ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನವನ್ನ ಕಲಿಸ್ಲಿಲ್ಲ ಅಂದ್ರೆ ನೋಡಿ, ಅವತ್ತಿನ ಕಾಲದಲ್ಲಿ ಒಂಥರ ಇತ್ತು. ಅಪ್ಪ ಅಮ್ಮನ್ನ ಪ್ರೀತಿಯಿಂದ ಸಾಕ್ತಿದ್ರು. ಅಪ್ಪ ಬೈಲಿ ಒಡಿಲಿ ತಲಬಕ್ಕ ಒಯ್ತಿದ್ರು ಆಗಿನ ಕಾಲದಲ್ಲಿ. ಏನ್ರವ ಸತ್ಯನ ಸುಳ್ಳು? ಆದ್ರೆ ಇವಾಗ ಒಂಚೂರು ಏನಾರ ಬೈರೆ ಕಲ್ ತಗತಾನೆ, ಅದೇ ಹಗ್ಗ ಹಂಗೆ ಅರ್ಧ ಬಿಡ್ತೀನಿ ಅಂತಾನೆ ಅವ್ರು ಅವನಿಗೆ. ನೋಡಿ, ತಾಯಿಯ ಬೆಲೆ ಮಕ್ಕಳಿಗೆ ಗೊತ್ತಾಗ್ತಾ ಇಲ್ಲ, ತಂದೆಯ ಬೆಲೆ ಮಕ್ಕಳಿಗೆ ಗೊತ್ತಾಗ್ತಾ ಇಲ್ಲ ಅಲ್ವಾ? ಅದಕ್ಕೆ ಏನಾಗ್ತಾ ಇದೆ ಅದಕ್ಕೆ ಏನಾಗ್ತಾ ಇದೆ ನೋಡಿ, ಮಕ್ಕಳು ಹೇಗೆ ದುಶ್ಚಟವನ್ನ ಕಲ್ತ್ಕೊಳ್ತಾ ಇದ್ದಾರೆ ಇತ್ತೀಚೆಗೆ ಅಂದ್ರೆ, ಲಿಗ್ವಾ ಕೇಳಿಸ್ಗಳಿತ್ತಾಗೆ ಅಕ್ಕ, ಹೆಂಗೆ ಬದಲಾಗ್ತಾ ಇದ್ದಾರೆ ಮಕ್ಕಳು ಅಂತ ಅಂದ್ರೆ ನೋಡಿ, ಈ ಎಂಡದ ಗಡಿಗೆ ಇತ್ತಲ್ಲ, ಎಂಡದ ಗಡಿಗೆಯ ಮನೆಗ್ ತಂದ್ ಮಡಗಿದ್ರು ಕುಡಿಯಕ್ಕೆ ಅಂತ. ಎಂಡದ ಗಡಿಗೆಯ ಮ್ಯಾಲ್ ಮುಚ್ಚಿರ್ಲಿಲ್ಲ. ಒಂದ್ ಇಲಿ ಮರಿ ಅತ್ತಿಂದ ಇತ್ತಾಗೆ ಇತ್ತಿಂದ ಅತ್ತಾಗ ಹೊಡೆದಾಡ್ತಿ ಓಡಾಡ್ತಿತ್ತು. ಒಂದ್ ಇಲಿ ಮರಿ ಕೊತ್ತಿ ನೋಡ್ದೆ ಇಟ್ಗೆ ಓಡೋಗುದು, ಆ ಎಂಡದ ಗಡಿಗೆಯೊಳಗೆ ದಡಾರ್ನ್ ಬಿದ್ದೋಗುದು. ಆ ಗಡಿಗೆ ಒಳಗ್ ಬಿದ್ಮೇಲೆ ಇಲಿ ಒಂಚೂರ್ನಾರು ಎಂಡ ಕುಡ್ದಿರೋದಿಲ್ವ ಅದು? ಹಾಗೇನ್ ಮಾಡ್ತು, ಕೊತ್ತಿಗೆ ಎದ್ರಕ ಒಳಗ್ ಬೀಳ್ತಲ್ಲ, ಎಂಡ ಯಾವಾಗ ಕುಡಿತೋ ಒಂಚೂರ್ ಮ್ಯಾಗ್ ಬತ್ತು ಇಲಿ ಆಗಂತಂತಲೇ, ಎಲ್ಲಿದ್ಯಾ ಬಡ್ಡಿ ಮಗನ್ ಕೊತ್ತಿ ಬಾ ಅಂತಂತೆ. ಕೊತ್ತಿ ಬಿದ್ದಿ ಎದ್ ಬಿಡ್ತಂತೆ ಹಂಗೆ. ಅದನ್ನ ಮಗ ನೋಡ್ಕೊಂಡಿದ್ದ, ಯಾರೋ ಹುಡ್ಗ ಅವ್ರ ಮನೇಲಿ ಕಾಲೇಜ್ಗೆ ಹೋಗೋ ಹುಡ್ಗ. ಓಹೋ, ಎಂಡ ಕುಡಿದ್ರೆ ಧೈರ್ಯ ಬರ್ತದೆ ಅನ್ನೋಕೆ ಏನ್ ಮಾಡ್ದ ಅವನು, ಅವನೇನ್ ಮಾಡ್ದ, ಸೀಸ್ಗಟ್ಲೆ ಎಂಡ ಹೊಡ್ ಕುಡಿಯಕ್ ಶುರು ಮಾಡ್ಬಿಟ್ಟ. ಇಲ್ಲಿ ಇಲಿ ತಪ್ಪ ಕುಡ್ದಂತಪ್ಪ. ಅದಕ್ಕೆ ಮಕ್ಕಳಿಗೆ ನಾವೇನ್ ಕಲಿಸ್ತೀವೋ ಅದನ್ನ ಕಲಿತವೆ, ಏನ್ ಬೇಕೋ ಅದ್ ಕಲಿತವೆ. ತಂದೆ ತಾಯಿಗಳು ನೀವು ಕಲಿಸ್ಬೇಕಷ್ಟೇ. ಯಾರಾದ್ರೂ ಮನೆ ಬಾಗಿಲಿಗೆ ಬಂದಾಗ ಪುಣ್ಯವಂತರವ್ವ ಈತ ಕೇಳಿಸ್ಕೊಳ್ಳಿ, ಮಾವು ಈತ ಕೇಳಿಸ್ಕೊ, ಇದೆ ಈಗ ಬಂದ್ಬಿಟ್ಟು ಅತ್ತಾಗ ಒಳ್ಳೆ ಹಿಂಗೆ ಒಳ್ಳೆ ದನಿಗೆ ಹಸಿವ್ಲು ತೋರಿಸ್ದಾಗ ನೋಡ್ತಿಲ್ಲ, ಹಂಗ್ ನೋಡ್ತಾ ಇದ್ದಿಲ್ಲಮ್ಮ. ಈತ ಕೇಳಿಸ್ಕೋಬೇಕು. ನಾವ್ ಬಂದಿರೋದು ಯಾತ್ಗೆ? ನಿಮ್ಮ ಪ್ರೀತಿ ಒಂದು ಸಂತೋಷ ನೀಡ್ಲಿಕ್ಕಾಗಿ, ಅವ್ರನ್ನ ಸ್ವರ್ಗ ಸೇರಿಸ್ಲಿಕ್ಕಾಗಿ. ಹಾಗೇನಾಗೋಗದು ಈಗ ನೋಡಿ, ನೀವೆಲ್ಲ ಬಂದವ್ರಿಗೆ ಎಂತೆಂಥವ್ರ ನೆಂಟರಿಗೆಲ್ಲ ಊಟ ಹಾಕಿದ್ರಿ. ನಮ್ಮ ಚೆಲುವಣ್ಣವ್ರು ಬರ್ನಿಲ್ಲ, ಅವ್ರು ಬರ್ನಿಲ್ಲ, ಇವ್ರು ಬರ್ನಿಲ್ಲ, ಅಯ್ಯೋ ನನಗೆ ಎಷ್ಟು ಬೇಜಾರಾಯ್ತು ಅಷ್ಟು ಬೇಜಾರಾಯ್ತು ಅಂತ. ಯಾರಾದ್ರೂ ಒಬ್ಬ ಭಿಕ್ಷುಕ ಬಂದಾಗ ಏನಂತೀರಿ ನೀವು? ಏನಂತೀರಿ? ಏಯ್ ಸೈಡ್ಗೆ ಹೋಗಯ್ಯ, ನಮ್ದೆಲ್ಲ ಊಟ ಆಗ್ಲಿ ಆಮೇಲೆ ಹಾಕ್ತೀನಿ, ಸೈಡ್ಗೆ ಹೋಗಯ್ಯ ಅಂತೀವಿ ಅಲ್ವಾ? ಅನ್ನೋದಿಲ್ವಾ? ಇದು ತಪ್ಪು.
ನೋಡಿ, ಹೊಟ್ಟೆ ತುಂಬಿದವ್ರಿಗೆ ಅನ್ನ ಹಾಕೋದ್ರಲ್ಲಿ ಯಾವ ದೊಡ್ಡ ಸ್ವಾರ್ಥನೂ ಇಲ್ಲ, ದೊಡ್ಡ ಏನ್ ಬಹುಮಾನ ಇಲ್ಲ. ಆದ್ರೆ ಯಾರು ಹಸಿದವ್ರು ಇರ್ತಾರೋ ಅವ್ರಿಗೆ ಅನ್ನ ಹಾಕ್ಬೇಕು. ಇದು ಸತ್ಯ. ಯಾರು ಹಸಿದವ್ರು ಇರ್ತಾರೋ ಅವ್ರಿಗೆ ಅನ್ನ ಹಾಕ್ಬೇಕು. ನೋಡಿ, ಸ್ನೇಹಿತರೇನಾದ್ರೂ ಬರ್ತ್ಡೇ ಮಾಡ್ಕತಾವನಿ ಅಂತ ಅಂದ್ರೆ ಡಾಬಕ್ ಕರ್ಕೊಂಡು ಹೋಯ್ತಾರೆ ಮಕ್ಕಳು, ಹುಡುಗರು ಡಾಬಕ್ ಕರ್ಕೊಂಡೋಗಿ ಯಾವ್ದ್ ಬೇಕಾದ್ರೂ ಕುಡಿ, ಮಜಾ ಮಾಡು ಮಾಮ ಚಿಚ್ಚ ಏನೋ ಮಚ್ಚಿ, ಯಾವ್ದ್ ಬೇಕಾದ್ರೂ ಕುಡಿ ನೀನು, ಅಡ್ಮಿರಲ್ಲು ಗಿಡ್ಡಿ ಮಿರಲ್ಲು ಟಡ್ಮಿರಲ್ಲು ಎಲ್ಲಾನು ಹೊಡಿ, ಯಾವ್ದ್ ಬೇಕು ಚಿಕನ್ ಮಟನ್ ಎಲ್ಲ ತಿನ್ನು ಗುರು ಅಂತಾರೆ. ಆದ್ರೆ ಮನೇಲಿ ನಮ್ಮ ಅಪ್ಪ ನಮ್ಮ ಅವ್ವ ನನ್ನ ಹೆಂಡತಿ ಮಕ್ಳು ಕಾಯ್ತಾವ್ರೆ ಅನ್ನುವಂಥ ಪ್ರಜ್ಞೆ ಇರುದಿಲ್ಲ ಅವ್ರಿಗೆ. ಏನ್ರವಾ ನೀವು ಸುಮ್ ಕೂತ್ಕೊಳ್ಳಿ ಹಂಗೆ, ಅಲ್ಲ ಗೊತ್ತೇ ನಿಮ್ಗೆ ಗೊತ್ತಿರೋದಕ್ಕೆ ಸುಮ್ ಕೂತ್ಕೊಳ್ಳಿ ಅಂತ ಇರೋದು, ಮಾತಾಡಬಾರ್ದು. ಯಾಕೆ ಅಂದ್ರೆ ಮಕ್ಕಳು ಬೇರೆಯವ್ರಿಗೆಲ್ಲ ಅನ್ನ ಹಾಕ ಬರ್ತಾ ಇದ್ದಾರೆ, ಎತ್ತ ತಾಯಿ ತಂದೆಯವ್ರಿಗೆ ಅನ್ನ ಹಾಕ್ತಾ ಇಲ್ಲ. ಎಂತ ವಿಪರ್ಯಾಸ ನೋಡಿ. ಬದುಕಿದ್ದಾಗ ಅವ್ವ ಏನಾದ್ರೂ ಮಗ ಒಂದು ಒಂದ್ ಬಾಡ್ ಏನೋ ಬಾಯಿ ಸಪ್ಪಿಡ್ದೋಗದೆ ಒಂಚೂರು ಏನಾರು ತಕಬಲ್ಲ ಹಣ್ಣು ಹಂಪ್ಲು ಅಂದ್ರೆ ನಿನಗೇನ್ ನಿನಗ್ ಮಾನ ಮರ್ಯಾದಿಲ್ವಾ, ತಿಂದು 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 ಅದು ಇದು ಮಾಡ್ಕೊಂಡ್ರೆ ನಾವೇನ್ ಮಾಡೋಕಾದದು, ಸುಮ್ ಕೂತವ ಅಂತ ಮಕ್ಳು ಅದರ್ಸ್ಬಿಟ್ಟು ಹೊಂಟೋಯ್ತೀವಿ. ಸತ್ ಮೇಲೆ ಏನ್ ಮಾಡ್ತೀವಿ, ಆ ತಾಯಿ ಸಮಾಧಿ ಮೇಲೆ ತಿನ್ಬಾರ್, ಅವಳು ಏನೇನ್ ತಿನ್ಬಾರ್ದು ಹೋಗಿತ್ತು ಎಲ್ಲನೂ ತಂದು ಅಡಗ್ತೀವಿ. ಆದ್ರೆ ತಿನ್ನೋಕ್ ಅವಳಿಲ್ಲ, ತಿನ್ನುವಾಗ ತಂದ್ಕೊಡ್ಲಿಲ್ಲ, ತಿಂದೇ ಇರುವಾಗ ಸಮಾಧಿ ಮೇಲೆಲ್ಲ ತಗೊಂಡೋಗಿ ಎಡೆ ಬಿಡಿಸ್ತೀವಿ. ಲಕ್ಷಾಂತರ ಜನಕ್ಕೆ ಅನ್ನ ಹಾಕ್ತೀವಿ, ಏನ್ ಪ್ರಯೋಜನ? ಅನ್ನ ಅನ್ನ ಹಾಕ್ಬೇಡಿ ಅಂತಲ್ಲ, ಏನ್ ಪ್ರಯೋಜನ? ತಿನ್ನೋಕ್ ನಿಮ್ಮ ಅವ್ವನೇ ಇಲ್ವಲ್ಲ, ನಿಮ್ ತಂದೆನೇ ಇಲ್ವಲ್ಲ. ಬದುಕಿದ್ದಾಗ್ಲೇ ಅವ್ರಿಗೊಂದು ತುತ್ತು ಅನ್ನ ಹಾಕಿದ್ರೆ, ಬದುಕಿದ್ದಾಗ್ಲೇ ಅವ್ರಿಗೊಂದಷ್ಟು ಪ್ರೀತಿ ಕೊಟ್ರೆ ಎಷ್ಟು ಒಳ್ಳೇದಾಗುತ್ತೆ, ಎಷ್ಟು ಸಂತೋಷ ಆಗುತ್ತೆ ಅಲ್ವರಾ? ಅದಕ್ಕೆ ಭಗವಂತ ತಿಳಿದಂತ ಜ್ಞಾನಿಗಳು ಏನ್ ಹೇಳ್ತಾರೆ ಅಂತ ಅಂದ್ರೆ, ನೋಡ್ರವ, ನೀವೇನೇ ಸಹಾಯ ಮಾಡಿ ಏನೇ ದಾನ ಮಾಡಿ, ಮೊದಲು ನಿಮ್ಮವ್ವ ನಿಮ್ಮ ಅಪ್ಪನ ಫಸ್ಟು ಅವರ ಯೋಗಕ್ಷೇಮವನ್ನು ವಿಚಾರಿಸಿ, ಆನಂತರ ನಿಮ್ಮ ಮಿಕ್ಕದ ಎಲ್ಲವನ್ನೂ ನೀವು ನೋಡ್ತಾ ಹೋಗಿ, ಎಲ್ಲವನ್ನೂ ನೋಡ್ತಾ ಹೋಗಿ ಅಂತ ಹೇಳ್ತಾರೆ. ಅದಕ್ಕಾಗಿ ನಾವೆಲ್ಲ ಬಹಳ ಪ್ರೀತಿಯಿಂದ ಕಲಿಬೇಕಾದಿಷ್ಟು ಏನಂದ್ರೆ, ಈಗ ಮೊನ್ನೆ ಒಂದು ಯಾವ್ದು ಟಿವಿಲಿ ನೋಡಿದೆ, ಮೊಬೈಲ್ನಲ್ಲಿ, ಏನಪ್ಪಾ ಅಂದ್ರೆ ಒಬ್ಬ ಸೊಸೆ ಅತ್ತೆಗೆ ಎರಡು ಕಿಡ್ನಿನೂ ಫೇಲ್ ಆಗಿತ್ತಂತೆ ನೋಡಿ. ನಿಜವಾಗಿ ಕೇಳಿಸ್ಕೋಬೇಕು, ನಾನು ಹೇಳೋ ಕತೆ ನಿಮ್ಮ ಕಣ್ಣು ಮುಂದೆ ಚಿತ್ರವಾಗಿ ಬರ್ಲಿ ಬಂಧುಗಳೇ. ಹಾಗಿರ್ಬೇಕು ಬಾಂಧವ್ಯ, ತಾಯಿ ಮಗಳ ಬಾಂಧವ್ಯ, ಅತ್ತೆ ಸೊಸೆ ಬಾಂಧವ್ಯ ಸುಖವಾಗಿರ್ಬೇಕು, ಚೆನ್ನಾಗಿರ್ಬೇಕು. ನೋಡ್ರವಾ, ಈಗಿದ್ದು ನಾಳೆ ತಿರೋಗು ದೇಹಕ್ಕೆ ಯಾಕೆ ಈ ಅಹಂಕಾರ, ಯಾಕೆ ಈ ಅಹಂಕಾರ, ಯಾಕೆ ಈ ಅಹಂಭಾವ, ಸೇಡು, ದ್ವೇಷ ಎಲ್ಲ ಯಾಕೆ? ಆ ಅತ್ತೆಗೆ ಎರಡು ಕಿಡ್ನಿನೂ ಫೇಲ್ ಆಗಿತ್ತು. ಮಗ ಗಂಡ ಯಾರು ಕಿಡ್ನಿ ಕೊಡೋಕ್ ಒಪ್ಕಲಿಲ್ಲ.
ಸೊಸೆ ಅಂದ್ಲು, ಅತ್ತೆ ನಾನಿನ್ನು ಚಿಕ್ಕ ವಯಸ್ಸು, ಎರಡು ಕಿಡ್ನಿ ಚೆನ್ನಾಗಿದೆ ನನಗೆ, ಒಂದ್ ಕಿಡ್ನಿ ನಿನಗೆ ಕೊಡ್ತೀನಿ ಕಣತ್ತೆ ಅಂತ ಕೊಟ್ಲು. ನೋಡಿ, ದುರಂತ ಏನು ಅಂದ್ರೆ ಇಂಥ ಸೊಸೆಯನ್ನ ಪಡೆಯೋದಕ್ಕೆ ಆ ತಾಯಿ ಎಷ್ಟು ಜನ್ಮದ ಪುಣ್ಯ ಮಾಡಿದ್ಲು. ಒಂದು ಜೋರಾದ ಚಪ್ಪಾಳೆ ನೀಡಿ ಆ ತಾಯಿಗೆ. ದುರಂತ ಏನು ಅಂದ್ರೆ ಅತ್ತೆ ಚೆನ್ನಾಗವಳೆ, ಸೊಸೆ ಸತ್ತೋಗ್ಬಿಟ್ಲು. ಸಾಯುವಾಗ ಹೇಳದ್ದೊಂದೇ ಮಾತು, ಅತ್ತೆ ನನ್ನ ಆಯುಸ್ಸೆಲ್ಲ ನಿನಗೇ ಇರ್ಲಿ ಕಣತ್ತೆ, ನನಗೇನೋ ಭಗವಂತ ಹಣೆ ಬರ ಇಷ್ಟೇ ಬರ್ದಿದ್ದೇನೆ ಹೋದು. ನೋಡಿ, ಇದಲ್ವೋ ಪ್ರೀತಿ, ಇದಲ್ವೋ ಪ್ರೀತಿ. ಹಾ, ಎತ್ತವ್ರನ್ನ ಮನೆಯಿಂದ ಆಚೆಗೆ ಹಾಕೋದು, ಅವ್ವ ಬೇರೆ ಬೇಸ್ಕ ತಿನ್ನವ ಅನ್ನೋದು, ನನ್ನ ಹೆಂಡತಿ ಕೈಲಿ ಆಗುದಿಲ್ಲ ಅವ್ವ ನೀನೇ ಒಂಚೂರು ಅಡ್ಗೆ ಮಾಡ್ಕ ತಿನ್ನ. ಯಾಕೆ ಮಾನವರಾಗಿ ಹುಟ್ಟಿದ್ದೀವಿ, ಮನುಷ್ಯತ್ವವನ್ನು ರೂಢಿಸ್ಕೊಳ್ಬೇಕು, ಮನುಷ್ಯತ್ವವನ್ನು ರೂಢಿಸ್ಕೊಳ್ಬೇಕು. ಈಗ ಯೋಚನೆ ಮಾಡಿ, ತಾಯಿ ತಂದೆ ಅವ್ರ ಕಷ್ಟ ಎಷ್ಟಿತ್ತು ಅಂತ ಗೊತ್ತಾ ನಿಮ್ಗೆ ನಮ್ಮನ್ನು ಸಾಕುವಾಗ? ಹಾ, ಯಾರ್ಯಾರ ಮನೇಲೋ ಕೂಲಿ ಮಾಡಿ ಜೀತ ಮಾಡಿ ಅವ್ರಿವ್ರ ಮನೇಲಿ ಒಂದಿಷ್ಟು ಇಟ್ಟಕ ಬಂದ್ ಕೊಟ್ಟು ಅವ್ರಿಗಸ್ಕ ಮಲಿಕೊಂಡಿದ್ರು ಮಕ್ಳಿಗೆ ತಿನ್ನಿಸ್ಬಿಟ್ಟು ಮಗ ಚೆನ್ನಾಗಿರಪ್ಪ ಅಂತ ಪ್ರೀತಿಯಿಂದ ಸಾಕದಂತ ಆ ತಾಯಿ ತಂದೆಯರ್ನ ನಾವು ಕಡೆಗಾಲದಲ್ಲಿ ನಿನ್ಗೆ ವಯಸ್ಸಾಗಿದೆ, ನೀನ್ ಯಾಕೆ ಮೊದ್ಲು ಸಾಯಿ, ಎಲ್ಲಾರು ಹೋಗಿ ಹಾಳ್ ಬಿದ್ದು ಕಾವಲಿಗ್ನಾಗಿ ಹಾಗೆ ಹೀಗೆ ಅಂತ ತಾಯಿ ತಂದೆಯರ ಬಗ್ಗೆ ನಾವು ಮಾತಾಡ್ತೀವಲ್ಲ. ಹ್ಮ್, ಸರಿನಾ ಇದು? ಸರಿನೇನ್ರಪ್ಪ? ತಪ್ಪು. ಮಕ್ಕಳಿಗೆ ಕಲಿಸ್ಕೊಡಿ ದಯಮಾಡಿ. ನೋಡಿ, ಇವತ್ತು ಟಿವಿಲಿ ಮೊಬೈಲ್ ಅಲ್ಲಿ ನೋಡ್ತಾ ಇದ್ದೀರಿ, ಒಬ್ಬ ತಾಯಿ, ಮೂರ್ ಮಕ್ಕಳ ತಾಯಿ ಯಾವ್ದೋ ಬೆಂಗಳೂರಲ್ಲಿ ಒಂದು ಪಾಳ್ ಮನೇಲಿ ಮಲಗಿದ್ದಾಳಂತೆ ಒಂದು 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 ಎರಡು ತಿಂಗಳಿಂದ. ಆ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು, ಅವ್ರಿವ್ರ ತಾವ್ ಭಿಕ್ಷೆ ಬೇಡಿ ಒಂಚೂರು ಅನ್ನ ತಂದು ಆ ತಾಯಿ ಕೊಡ್ತಾ ಇದ್ದಾರೆ, ಯಾರೋ ಅಕ್ಕಪಕ್ಕದವ್ರು ಕೊಡ್ತಾ ಇದ್ದಾರೆ. ಆ ತಾಯಿನ ಗಂಡ ತಗೊಬಂದು ಆ ರೋಡಲ್ಲಿ ಆ ಬೀದಿಲಿ ಬಿಟ್ಬಿಟ್ಟು ಹೊಟ್ಟೋಗಿದ್ದಾನೆ. ಯಾಕೆ ಅಂದ್ರೆ ಅವಳಿಗೆ ಎರಡು ಕಾಲು ಸ್ವಾಧೀನ ಇಲ್ಲ, ಇನ್ಯಾಕೆ ಇವಳು ನನಗೆ ಮೂರ್ ಮಕ್ಳು ಹುಟ್ಸೋ ಗಂಟ ಇವನಿಗೆ ಬೇಕಾಗಿತ್ತ ಹೆಂಡತಿ ಬೇಕಾಗಿತ್ರವ? ಹೆಣ್ಣು ಮಕ್ಕಳು ತನ್ನ ಗಂಡನ ಮನೆಯನ್ನ ಸರ್ವಸ್ವ ಅಂತ ತಿಳ್ಕೊಂಡಿರ್ತಾರೆ. ಅವ್ರ ಮೇಲೆ ಕೈ ಮಾಡೋದು, ಅವ್ರ ಮೇಲೆ ಅನುಮಾನ ಪಡೋದು, ಅವ್ರ ಮೇಲೆ ಇಲ್ಲದೇ ಇರುವಂತ ಆಪಾದನೆ ಹೊರಿಸೋದು, ಇದೆಲ್ಲ ತಪ್ಪು. ಸೊಸೆಯಾದವರು ಕೂಡ ಗಂಡನನ್ನ ಅತ್ತೆ ಮಾವ ಬಂಧು ಬಳಗ ಎಲ್ಲವನ್ನೂ ಚೆನ್ನಾಗಿ ನೋಡ್ಕೊಳ್ಬೇಕು. ಅದಕ್ಕಿಂತ ಮುಖ್ಯವಾಗಿ ತಂದೆ ತಾಯಿಗಳಿಗೆ ಯಾವತ್ತು ನಾವು ಊಟ ಹಾಕಲ್ಲ ಅಂತ ನೀವೆಲ್ಲ ಇವತ್ತು ಪ್ರಮಾಣ ಮಾಡಬೇಕು. ಅಲ್ಲ, ಎಲ್ಲರೂ ಆಗ್ತಾ ಇದ್ದೀರಿ. ನಾನು ಯೂಟ್ಯೂಬ್ ಅಲ್ಲಿ, ಇಲ್ಲಿ ಫೇಸ್ಬುಕ್ ನಲ್ಲಿ ಹೋಗ್ತಾ ಇರೋ ಲೈವ್ ನನ್ನ ಲಕ್ಷಾಂತರ ಜನ ನೋಡ್ತಾ ಇದ್ದಾರೆ. ನಾನು ಹೇಳುದಿಷ್ಟೇ, ವೃದ್ಧಾಶ್ರಮಗಳು ಕಡಿಮೆ ಆಗ್ಲಿ, ಅನಾಥಾಶ್ರಮಗಳು ಕಡಿಮೆ ಆಗ್ಲಿ. ನೋಡಿ, ನಮ್ಮ ಜಯರಾಜ್ ನಾಯ್ಡು ಅಂತ ಅಪ್ಪಾಜಿ ನೀವು ಕೇಳಿದ್ರಲ್ವ ಹೆಸರು, ಆಸರೆ ಓಲ್ಡ್ ಏಜ್ ಹೋಮ್ ಜಯರಾಜ ನಾಯ್ಡುರವರು. ಅವರು ಅಲ್ಲಿ ಆ ಒಂದು ಆಸರೆ ಓಲ್ಡ್ ಏಜ್ ಹೋಮ್ ನಲ್ಲಿ ಏಡ್ಸ್ ಬಂದಿರೋರು ಅವ್ರೆ, ಕ್ಯಾನ್ಸರ್ ಬಂದಿರೋರು ಅವ್ರೆ, ಕಾಲು ಕೊಳ್ತ್ಕೊಂಡು ಇನ್ನೇನ್ ಬಿದ್ದೋಗೋ ಸ್ಥಿತಿಗೆ ಬಂದು ಹುಳ ಎಲ್ಲ ಸುರಿತಾ ಇರೋರು ಅವ್ರೆ.
ಬಿ ಪಿ, ಶುಗರ್ನವರು, ಕ್ಯಾನ್ಸರ್ನವರು ಎಲ್ಲ ಅವ್ರೆ. ಎಲ್ಲಾರು ಮಕ್ಕಳು ತಂದಲ್ಲಿ ಬಿಟ್ಬಿಟ್ ಬಿಟ್ಬಿಟ್ಟು ಹೊಂಟೋಯ್ತಾರೆ. ಪುಣ್ಯಾತ್ಮ ಜಯರಾಜ್ ನಾಡೂರವರು ಆ ತಂದೆ ತಾಯಿಗಳನ್ನ ಸಾಕ್ತಾರೆ, ಒಂದು ತನ್ನ ಹಾಕ್ತಾರೆ, ಪ್ರೀತಿ ಕೊಡ್ತಾರೆ. ಆ ಭಗವಂತ ಜಯರಾಜ್ ನಾಡು ಅಣ್ಣವ್ರಿಗೆ ಸಾವಿರ ವರ್ಷ ಆಯುಸ್ಕೊಡ್ಲಿ. ಒಂದ್ ಚಪ್ಪಾಳೆ ನೀಡಿ ದಯಮಾಡಿ ಎಲ್ಲರೂ ಸೇರಿ. ಯಾಕೆ ಅಂದ್ರೆ ನೋಡಿ, ಅಷ್ಟು ಸುಲಭದ ಮಾತಲ್ಲ. ಮನೇಲಿ ಒಬ್ಬ ತಾಯಿ ಒಬ್ಬ ತಂದೆ ಏನಾರ ಹುಷಾರಿಲ್ದನೆ ಮನಿಕತ್ತು ಅಂದ್ರೆ ಅಯ್ಯೋ ಹಾಳಾಗಿ ಸಾವು ಬರ್ನಿಲ್ವಲ್ಲ ಇವ್ರಿಗೆ ಅಂತೀವಿ. ಆದ್ರೆ ಅವರು ಯಾರು ಬೇಡ ಅಂತಾರೋ ಅವ್ರನ್ನೆಲ್ಲ ಕರ್ಕೊಂಡೋಗಿ, ಎಲ್ಲಾರನ್ನು ಕರ್ಕೊಂಡೋಗಿ ಸಾಕ್ತಾರೆ. ಸಾವು ಬಂದಾಗ ಅವ್ರ ಮನೆಯವ್ರಿಗೆ ತಿಳಿಸ್ತಾರೆ. ಅವ್ರು ಒಪ್ಲಿಲ್ಲ ಅಂದ್ರೆ ಇವರೇ ಚಿತೆಗೆ ಅಂತ್ಯ ಸಂಸ್ಕಾರ ಮಾಡಿ ಏನೋ ಪುಣ್ಯ ಕಟ್ಕೊಳ್ತಾ ಇದ್ದಾರೆ. ಯಾಕೆ ಅಂದ್ರೆ ದಾರಿಲಿ ಭಿಕ್ಷೆ ಬೇಡ್ಕೊ ಬರ್ತಾರೆ ತಾಯಿಂದ್ರು. ಅವ್ವ ಕೇಳಿಸ್ಕೊಳ್ಳಿ ದಯಮಾಡಿ. ನೀವೆಲ್ಲರ ಮಂಡ್ಯಕ್ಕೆ ಬಂದಾಗ ನೋಡ್ತಿರಲ್ವಾ, ಒಂದ್ ಬ್ಯಾಗ್ ಇರಿಕೊಂಡು ಅಪ್ಪ ಐದು ರೂಪಾಯಿ ಕೊಡಪ್ಪ. ತಾಯಿದಿರು ನೋಡಿದ್ರೆ ಕಣ್ಣಲ್ಲಿ ನೀರ್ ಬರ್ತವೆ. ಏನಮ್ಮ ನೋಡಕ್ ಒಳ್ಳೆ ಮಂತಂದೊಳಂಗಿದ್ಯಾ, ಭಿಕ್ಷೆ ಬೇಡ್ತಾ ಇದ್ಯಲ್ಲಮ್ಮ ಅಂದ್ರೆ, ಅಪ್ಪ ನಾಲ್ಕು ಮಕ್ಳು ಕಣಪ್ಪ, ಯಾರು ಇಟ್ಟಿಕೊಲ್ರು, ಎಲ್ಲ ಒಡೆದು ಒಡೆದು ಆಚೆ ಕಳಿಸ್ತಾರೆ ಕಣಪ್ಪ, ಅದಕ್ಕೆ ಭಿಕ್ಷೆ ಬೇಡ್ಕೊಂಡು ಅಂತೂ ತನ್ನ ತಿಂತಾ ಇದೀನಿ ಕಣ್ ಮಗನೇ ಅಂತ ಅಂತಾರೆ. ಯಜಮಾನ್ರೆ ಸುಮ್ ಕೂತ್ಕೊಳ್ಳಿ ದಯಮಾಡಿ. ಎಲ್ಲಾರು ಕೂಡ ಆ ತಾಯಿ ತಂದೆಯರನ್ನ ಬೀದಿ ತಳ್ದಂತ ಮಕ್ಕಳು ಈ ಸಮಾಜದಲ್ಲಿ ಬದುಕೋದುಂಟಾ? ನಾನ್ ಪ್ರತಿ ಸಾರಿ ಹೇಳೋದಿಷ್ಟೇ, ನೀವು ಯಾವ ದೇವಸ್ಥಾನಕ್ಕೆ ಹೋಗೋಂದ್ ಗಂಧದ ಕಡ್ಡಿ ಕರ್ಪೂರ ಹಚ್ಚಲೇಬೇಡಿ. ದೇವ್ರು ನಿಮ್ಮನ್ನ ಯಾವತ್ತೂ ಕಾಯ್ತಾನೆ. ಗಂಧದ ಕಡ್ಡಿ ಕರ್ಪೂರಕ್ಕೋಸ್ಕರ ದೇವ್ರು ಕಾಯ್ಕ ನಿಂತಿಲ್ಲ. ಆದ್ರೆ ನನ್ನ ಮಗ ನನ್ನ ಸಾಯೋ ಕಡೆಗಳಿಗೆನಲ್ಲಿ ಒಂದು ತನ್ನ ಆಗ್ತಾನೆ ಅಂತ ತಂದೆ ತಾಯಿಗಳು ಕಾಯ್ತಾ ಇರ್ತಾರೆ. ಇದನ್ನ ಮರಿಬೇಡಿ. ಯಾವತ್ತು ತಂದೆ ತಾಯಿಗಳನ್ನ ಅನಾಥರನ್ನಾಗಿ ಮಾಡಬೇಡಿ. ಐದು ಜನ ಮಕ್ಕಳಿದ್ರು ಕೂಡ ನೋಡಿ, ಒಂದ್ ಊರಲ್ಲಿ ಐದು ಜನ ಮಕ್ಕಳು ದೊಡ್ಡ ದೊಡ್ಡ ಮನೆ ಕಟ್ಕೊಂಡವ್ರೆ, ದೊಡ್ಡ ದೊಡ್ಡ ಮನೆ ಕಟ್ಟವ್ರೆ. ಏನ್ ಎಲ್ಲ ಅರವತ್ ಎಪ್ಪತ್ ಲಕ್ಷದ ಮನೆ, ಹತ್ತತ್ತು ಹೊಸ ಕಟ್ಟವ್ರೆ, ಟ್ರಾಕ್ಟ್ರು ಲಾರಿ ಎಲ್ಲ ಮಡ್ಗವ್ರೆ. ಅವ ಅಮ್ಮನ ಒಂದ್ ಗುಡಿಸ್ಲಲ್ಲಿ ಮಡಗ್ಸವ್ರೆ. ಐದ್ ಜನ ಮಕ್ಳುವೆ, ನನ್ಗಾಗುದಿಲ್ಲ ಕಣ ಹೋಗವ, ಹಿರಿಯೋನಿಲ್ವಾ ಹೋಗ ಅಲ್ಲುಣ್ಣೋಗು, ಕಿರಿಯೋನಿಲ್ವಾ ಅಲ್ಲುಣ್ಣೋಗು, ನಡುಕ್ಲಿಲ್ವಾ ಅಲ್ಲುಣ್ಣೋಗು. ಅವಮ್ಮ ಏನ್ ಮಾಡುದು, ಹೋಗ್ ಒಂದ್ ಸೆಡ್ ಹಾಕೊಂಡು ಹೆಂಗೋ ಜೀವನ ಕಳೀತಾಳೆ. ನೋಡಿ, ಐದು ಮಕ್ಕಳು ಡೈರಿಗೆ ಮೂ ಮೂವತ್ ನಲ್ವತ್ತು ಲೀಟರ್ ಹಾಲು ಹಾಕ್ತಾರೆ, ಡೈರಿಗೆ ಹಾಲು ಹಾಕ್ತಾರೆ. ಇವಮ್ಮ ಡೈರಿಗೆ ಹೋಗ್ಬಿಟ್ಟು ಹತ್ತು ರೂಪಾಯಿಗೆ ಕೊಟ್ಟು ಒಂದ್ ಪಾಯಿಂಟ್ ಹಾಲು ಬಿಡ್ಸ್ಕೊ ಬಂದು ಕುಡಿತಾಳೆ. ಎಂತ ದುರಂತ ತಾಯಿದು. ಐದು ಮಕ್ಕಳು ಒಂದೊಂದ್ ಚೂರು ಅನ್ನ ಒಂದೊಂದ್ ಚೂರು ಅನ್ನ ಹಾಲು ಕೊಟ್ಬಿಟ್ಟಿದ್ರೆ ಆ ತಾಯಿ ಹೊಟ್ಟೆ ತುಂಬ ಹೋಗುದು. ಅದಕ್ಕೆ ಅವ್ವ ಯಾವ ಆಸ್ತಿ ಹೊತ್ಕೊಂಡು ಹೋಗೋಕೆ ಈ ದ್ವೇಷ, ಯಾವ ಅಂತಸ್ತು ಹೊತ್ಕೊಂಡು ಹೋಗಿ ದ್ವೇಷ? ನಾರಾಯಣಪ್ಪನವ್ರು ಏನಾರು ತಗೊಂಡೋಗಿದ್ದಾರಾ? ಎಲ್ಲನೂ ಅವ್ರಿಗೆ ಬಿಟ್ಟು ಹೋಗಿದ್ದಾರೆ. ಹಾಗೆ ಒಂದಲ್ಲ ಒಂದಿನ ನಾವು ಬಿಟ್ಟು ಭಗವಂತ ಕರೆದಾಗ ಎದ್ದು ಹೋಗ್ಬೇಕು. ಇರುವಷ್ಟು ದಿನಕ್ಕೆ ಈ ಸಮಾಜ ಸುಸ್ಥಿತಿಗೆ ಬರಬೇಕು, ಒಳ್ಳೇದಾಗ್ಬೇಕು, ಸಂತೋಷವಾಗಿ ತಾಯಿ ತಂದೆಗಳು, ಅಣ್ಣ ತಮ್ಮ, ಬಂಧು ಬಳಗ ಎಲ್ಲ ಬೆಳಿಬೇಕು ಅಲ್ವರವ್ವ? ಅದಕ್ಕಾಗಿ ಆ ತಾಯಿ ತಂದೆಗಳನ್ನ ಪ್ರೀತಿಯಿಂದ ನೋಡ್ಕೊಳ್ಳುವಂತ ಪ್ರಯತ್ನ ಮಾಡಿ. ನಮ್ಮ ಮಕ್ಕಳು ಅಳ್ತಾವ್ರೆ, ಅಳೋದು ಬೇಡ, ಅಳಿಸ್ಬೇಕು ಅನ್ನೋ ಉದ್ದೇಶ ಅಲ್ಲ ಇದು. ನಾನು ಪ್ರತಿ ಸಾರಿ ಮಕ್ಕಳಿಗೆ ಹೇಳುವಂತ ಜಾಗೃತಿ. ಯಾಕೆ ಅಂದ್ರೆ ನೋಡಿ, ಹಬ್ಬ ಹರಿದಿನಗಳನ್ನ ಮಾಡ್ತೀರಿ, ಹಬ್ಬ ಹರಿದಿನಗಳನ್ನ ಏನ್ ಮಾಡ್ತೀರಿ? ಬಾಡ್ ತರೋದು, ಎಡೆ ಬಿಡೋದು, ಎಡಗಿಂತ ಮುಂಚಿತವಾಗಿ ಒಂದ್ ಕೇಸ್ ಎಣ್ಣೆ ತಂದು ಸೈಡಲ್ಲಿ ಮಡಿಕೊಂಡಿರೋದು. ಒಂದ್ ಕೇಸ್ ಎಣ್ಣೆ, ಎಣ್ಣೆ ಇಲ್ಲ ಅಂದ್ರೆ ಹಬ್ಬ ಆಗುದಿಲ್ಲ ಅವತ್ತು. ಏನ್ ಸಾ, ಎಣ್ಣೆ ಇಲ್ಲ ಅಂದ್ರೆ ಹಬ್ಬ ಆಗುದಿಲ್ಲ. ಆದ್ರೆ ಯಾವತ್ತಾದ್ರೂ ನಿಮ್ ತಾಯಿ ತಂದೆನ ಕೂರ್ಸಿ ಅವ್ರ ಪಾದ ಪೂಜೆ ಮಾಡಿದ್ರಾ? ಯಾವ ಮಕ್ಕಳಾದ್ರೂ ತೋರಿಸಿ ಪಾದ ಪೂಜೆ ಮಾಡಿದ್ದೀರಾ? ಆ ತಾಯಿಗೊಂದ್ ಜೊತೆ ಚಪ್ಪಲಿ ತಂದು ಕೊಟ್ಟಿದ್ದೀರಾ? ಆ ತ ಅಪ್ಪನಿಗೊಂದ್ ಜೊತೆ ಅಂಗಿ ಹೊಲಿಸಿದ್ದೀರಾ? ಪಾದ ಪೂಜೆ ಮಾಡಿ ಅವ್ರ ಪಾದ ತೊಳೆದ ನೀರನ್ನ ತಲೆಗೆ ಪ್ರೋಕ್ಷಣೆ ಮಾಡ್ಕೊಂಡ್ರೆ ಸರ್ವ ಜನ್ಮಾಂತದ ಪಾಪ ಎಲ್ಲ ಕಳೆದೋಯ್ತದೆ. ಎಡೆ ಕುಟು ಎಂಡ ಕುಡಿದ್ರೆ ಹಬ್ಬ ಎಲ್ಲ ಒಳ್ಳೇದಾಗೋದಿಲ್ಲ. ತಾಯಿ ತಂದೆಯರನ್ನ ಮೊದಲು ನೋಡ್ಕೊಳ್ಳಿ, ಆಮೇಲೆ ದೇವರನ್ನ ನೀವು ಬಂದು ಪೂಜೆ ಮಾಡ್ಕೊಳ್ಳಿ. ಬೇಡ ಅಂತ ಯಾರು ಹೇಳೋದಿಲ್ಲ. ಅದಕ್ಕಾಗಿ ಎತ್ತವರಿಗಿಂತ ಮಿಗಿಲಾದ ದೇವರಿಲ್ಲ, ಗುರುಗಳಿಗಿಂತ ದೊಡ್ಡ ಆ ದೇವರು ಇನ್ನೊಬ್ಬ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆ ತಾಯಿ ತಂದೆಯರ ಪಾದಗಳಿಗೆ ಶರಣು ಶರಣಾರ್ಥಿನಿ ಹೇಳ್ತಾ, ಎತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ, ಎತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ, ಜಯಾಘರ ನಮ ಪಾರ್ವತಿ ಪತೆ ಹರಾರ. ನೋಡಿ, ಇಲ್ಲಿ ಪಕ್ಕದ ಒಂದು ಹಳ್ಳಿನಲ್ಲಿ ತಾಯಿಗೊಂದು ಐದು ಲಕ್ಷ ದುಡ್ಡು ಬಂದಿತ್ತು. ಯಾವುದೋ ದುಡ್ಡು, ಸತ್ಯವಾಗಿ ನಡೆದ ಘಟನೆ. ಮಗಳಿಗೊಂದ್ ಲಕ್ಷ, ಮಗನ್ಗೊಂದ್ ಲಕ್ಷ ಕೊಟ್ಟಿದ್ಲು. ಇನ್ ಮೂರ್ ಲಕ್ಷ ಅವಳ ಹತ್ರನೇ ಇಟ್ಕೊಂಡಿದ್ಲು. ಮಗ ಏನ್ ಮಾಡ್ದ, ಮೂರ್ ಲಕ್ಷ ನಾನು ಕೊಡುವಂದ, ಕೊಡೋದಿಲ್ಲ ಅಂದ್ಲು. ರಾತ್ರಿ ಮಲಗಿದೊತ್ತಲ್ಲಿ ದಿಂಡ್ಗಲೆ ತಕ್ ಸಾಯಿಸ್ಬಿಟ್ಟ. ನೀವೆಲ್ಲ ಪೇಪರ್ ಓದ್ಲಿಲ್ವಾ ಅದನ್ನ? ಈಗ ಇತ್ತೀಚೆಗೆ ನಡೆದಿರುವಂತ ಘಟನೆ. ಈಗ ಮಗ ಸಾವಿರ ವರ್ಷ ಬದುಕ್ತಾನ? ಜೈಲ್ ಕತ್ಲೆ ಕೋಣೆ ಒಳಗವನೆ. ಸಾಯುವಾಗ ತಾಯಿ ಎಷ್ಟು ನೊಂದು ಜೀವ ಬಿಟ್ಟಿದೆಯೋ. ಆ ಆಸ್ತಿಗಾಗಿ ಪ್ರೀತಿಯನ್ನ ಕೊಲ್ಬೇಡಿ, ಪ್ರೀತಿ ಕೊಲ್ಬೇಡ್ರವ್ವ, ಕೊಲ್ಬೇಡಿ. ನಮ್ಮವ್ವ ನನಗೆ ಆಸ್ತಿ ಕೊಡ್ಲಿಲ್ಲ, ನನ್ಗೆ ಹಣ ಕೊಡ್ಲಿಲ್ಲ, ಚಿನ್ನ ಕೊಡ್ಲಿಲ್ಲ ಅಂತ ದೂರುವಂತ ಹೆಣ್ಮಕ್ಳು ಗಂಡ್ ಮಕ್ಳಿಗೊಂದು ಮನವಿ. ಜೀವ ಕೊಟ್ಟವಳು ನಿಮ್ಗೆ, ತನ್ನ ಉಸಿರು ಹೋದ್ರೂ ಚಿಂತೆ ಇಲ್ಲ, ನನ್ನ ಮಕ್ಕಳು ಸುಖವಾಗಿ ಬದುಕ್ಲಿ ಅನ್ನುವಂತ ಜೀವ ಕೊಟ್ಟಿದ್ದಾಳ ಆ ತಾಯಿ ತಂದೆ. ಸಾಯುವರೆಗೂ ಇನ್ನೊಬ್ಬರ ಮನೇಲಿ ಜೀತ ಮಾಡಿ ನಮ್ಮ ಅಪ್ಪ ನಮಗ್ ತಂದಾಗ್ತಾ ಇದ್ದಾನೆ ಅಂತವನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಜಗತ್ತು ಯಾರು ನಿಮ್ಮನ್ನ ನಮ್ಮನ್ನ ಕ್ಷಮಿಸೋದಿಲ್ಲ. ಅದಕ್ಕಾಗಿ ಯಾವ ತಂದೆ ತಾಯಿಗಳು ಸಂತೋಷವಾಗಿರ್ಬೇಕು, ನಗ್ನಗ್ತಾ ಇರ್ಬೇಕು, ಸುಖವಾಗಿರ್ಬೇಕು. ಅದೇ ನನ್ನ ಆಸೆ. ಲಕ್ಷ್ಮೀ ರಮಣ ಗೋವಿಂದ.